ಮಸ್ಕಿ ಪಟ್ಟಣದಲ್ಲಿ ದಿಢೀರ್ ಸತೀಶ್ ಜಾರಕಿಹೊಳಿ ಪ್ರತ್ಯಕ್ಷವಾಗಿದ್ದಾರೆ. ಮಸ್ಕಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ಜೊತೆ ಸತೀಶ್ ಜಾರಕಿಹೊಳಿ ಮಾತುಕತೆಯನ್ನ ನಡೆಸಿ ಮಾತನಾಡಿದ ಅವರು, ಸಮ್ಮಿಶ್ರ ಸರ್ಕಾರದಲ್ಲಿ ಯಾವುದೇ ಗೊಂದಲ ಇಲ್ಲ, ಪಕ್ಷದ ನಿರ್ಧಾರಕ್ಕೆ ಎಲ್ಲರೂ ತಲೆಬಾಗಲೇಬೇಕು. ಡಿಸಿಎಂ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಚ್ಚುವರಿಯಾಗಿದ್ದ ಗೃಹ ಖಾತೆಯನ್ನ ಎಂಬಿ ಪಾಟೀಲ್ರಿಗೆ ಕೊಡಲಾಗಿದೆ ಅಂತಂದ್ರು. ಅಲ್ಲದೆ ದಲಿತರಿಗೆ ಯಾವುದೇ ಕಾರಣಕ್ಕೂ ಸಮ್ಮಿಶ್ರ ಸರ್ಕಾರದಲ್ಲಿ ಕಡೆಗಣಿಸಲಾಗ್ತಾ ಇಲ್ಲ. ಮಸ್ಕಿ ಶಾಸಕ ಪ್ರತಾಪ್ ಗೌಡರಿಗೆ ಈಗ ಅವಕಾಶ ಸಿಕ್ಕಿರ್ಲಿಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಅವಕಾಶ ಸಿಗಲಿದೆ ಅಂತ ಹೇಳಿದರು.
ಲಾಸ್ಟ್ ಆದ್ಮ್ಯಾಗ ಇದೆ, ಅದನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇ ಇದೆ. ಆದರೆ ಅನಿವಾರ್ಯ, ಯಾಕಂದರೆ ಇದು ಸಮ್ಮಿಶ್ರ ಸರ್ಕಾರ. ಮೂವತ್ತ್ಮೂರರಲ್ಲಿ ನಮ್ಗೆ ಇಪ್ಪತ್ತೆರಡು ಮಾತ್ರ ಸಚಿವ ಸ್ಥಾನ ಇದೆ. ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು
ಸರ್, ಕೆಲವೊಂದು ಜಿಲ್ಲಕ್ಕೆ ನಾಲ್ಕು ನಾಲ್ಕು.
ನಮ್ದು ದೊಡ್ಡ ಜಿಲ್ಲೆ ಒಂದೇ ಇದೆ. ಲಾಸ್ಟ್ ಆದ್ಮ್ಯಾಗ ಇದೆ, ಅದನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇ ಇದೆ. ಆದರೆ ಅನಿವಾರ್ಯ, ಯಾಕಂದರೆ ಇದು ಸಮ್ಮಿಶ್ರ ಸರ್ಕಾರ. ಮೂವತ್ತ್ಮೂರರಲ್ಲಿ ನಮ್ಗೆ ಇಪ್ಪತ್ತೆರಡು ಮಾತ್ರ ಸಚಿವ ಸ್ಥಾನ ಇದೆ. ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ನಮ್ದು ದೊಡ್ಡ ಜಿಲ್ಲೆ ಒಂದೇ ಇದೆ.
ಸರ್, ಕೆಲವೊಂದು ಜಿಲ್ಲಕ್ಕೆ ನಾಲ್ಕು ನಾಲ್ಕು.
ಲಾಸ್ಟ್ ಆದ್ಮ್ಯಾಗ ಇದೆ, ಅದನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇ ಇದೆ. ಆದರೆ ಅನಿವಾರ್ಯ, ಯಾಕಂದರೆ ಇದು ಸಮ್ಮಿಶ್ರ ಸರ್ಕಾರ. ಮೂವತ್ತ್ಮೂರರಲ್ಲಿ ನಮ್ಗೆ ಇಪ್ಪತ್ತೆರಡು ಮಾತ್ರ ಸಚಿವ ಸ್ಥಾನ ಇದೆ. ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ನಮ್ದು ದೊಡ್ಡ ಜಿಲ್ಲೆ ಒಂದೇ ಇದೆ.
ಸರ್, ಕೆಲವೊಂದು ಜಿಲ್ಲಕ್ಕೆ ನಾಲ್ಕು ನಾಲ್ಕು.
ಲಾಸ್ಟ್ ಆದ್ಮ್ಯಾಗ ಇದೆ, ಅದನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇ ಇದೆ. ಆದರೆ ಅನಿವಾರ್ಯ, ಯಾಕಂದರೆ ಇದು ಸಮ್ಮಿಶ್ರ ಸರ್ಕಾರ. ಮೂವತ್ತ್ಮೂರರಲ್ಲಿ ನಮ್ಗೆ ಇಪ್ಪತ್ತೆರಡು ಮಾತ್ರ ಸಚಿವ ಸ್ಥಾನ ಇದೆ. ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ನಮ್ದು ದೊಡ್ಡ ಜಿಲ್ಲೆ ಒಂದೇ ಇದೆ.
ಸರ್, ಕೆಲವೊಂದು ಜಿಲ್ಲಕ್ಕೆ ನಾಲ್ಕು ನಾಲ್ಕು.